ನಡೀತತ್ತ ಅದು ಮೊದಲು, ಬರೇ ಅತ್ತಿದು ಸೊಸಿದು. ಇವ ಏನು ದೊಡ್ಡ ಸಾಹೇಬಿದ್ ನೋಡ್ರಿ, ಇವ ನೌಕರಿಯಿಂದ ಎಪ್ಪತ್ತೆಂಬತ್ತು ಲಕ್ಷ ರೂಪಾಯಿ ಗಳಿಸಿದ್ದ, ಕೋಟಿಗೆ ಕಲಾಸ ಅದು ಅಂತ ಬರೀ ಹಾಲಿನ ಸಲಾಗಿ. ಸಣ್ಣ ವಿಷಯ ಜಗಳಾಡಿ ಗಂಡನ ತಲೆಯೊಳಗೆ ಹಾಕಿದ್ರೆ ಎಷ್ಟು ಸಾರ್ಥಕತೆ ಆಗುತ್ತದೆ ಜನ್ಮ. ನಮ್ಮಲ್ಲಿ ಎಂಥ ಭಾವನೆಗಳದಾವ. ಅದಕ್ಕೆ ನಾವೊಂದು ಮಾತು ಹೇಳ್ತಿರ್ತೀನಿ ಮೇಲೆ ಮೇಲೆ, ಏನಂತಂದ್ರೆ ಮಣಿಯೊಳಗೆ ಜಗಳ ಬರಬಾರ್ದಂದ್ರೆ, ಮಣಿಯೊಳಗೆ ಯಾವತ್ತೂ ಆರಾಮ್ ಇರ್ಬೇಕಂದ್ರೆ, ಮಣಿಯೊಳಗೆ ಯಾವತ್ತೂ ಖುಷಿ ಇರ್ಬೇಕಂದ್ರೆ, ಮಣಿಯೊಳಗೆ ಯಾವತ್ತೂ ನಕ್ಕೋತ ಇರ್ಬೇಕಂದ್ರೆ, ನಮ್ಮ ಮಣಿ ಸ್ವರ್ಗ ಯಾವಾಗ ಆಗುತ್ತದಂದ್ರೆ, ಯಾವ ಮಣಿಯೊಳಗ ಬಂದಿರತಕ್ಕಂಥ ಸೊಸಿ ತನ್ನ ಅತ್ತೆಯನ್ನ ತಾಯಿಯಂತೆ ನೋಡ್ಕೋತಾಳಲ್ಲ, ಬಂದಿರತಕ್ಕಂಥ ಸೊಸಿ ಮಣಿಯೊಳಗ ತನ್ನ ಅತ್ತೆಯನ್ನ ತಾಯಿಯಂತೆ ನೋಡ್ಕೋತಾಳಲ್ಲ, ಅದ ಮಣಿಯೊಳಗೆ ಇರ್ತಕ್ಕಂಥ ಅತ್ತೆ ಬಂದಿರತಕ್ಕಂಥ ಸೊಸೆಯನ್ನ ತನ್ನ ಮಗಳಂತೆ ನೋಡ್ಕೋತಾಳಲ್ಲ, ಆವತ್ತ ಆ ಮಣಿ ಅದು ಮಂತ್ರಾಲಯ ಆಗುತ್ತದ ತಾಯಂದಿರ. ಮನೆಯೇ ಮಂತ್ರಾಲಯ ಆಗ ಆಗ್ತದ. ಆ ಮಣಿಯೊಳಗೆ ಕುತಂತ್ರಿಗಳೇ ಇದ್ರಂದ್ರೆ ಮಂತ್ರಾಲಯ ಯಾವಾಗ ಆಗ್ತದ ಅದು? ಮಣಿ ತುಂಬ ಕುತಂತ್ರಿಗಳೇ ಇದ್ದಾಗ ಅದು ಮಂತ್ರಾಲಯ ಯಾವಾಗ ಆಗ್ತದೆ? ಆಗಂಗಿಲ್ಲ. ಅದಕ್ಕೆ ಮಣಿಯೊಳಗೆ ನಾವು ಹೆಂಗಂತಂದ್ರೆ ಎಲ್ಲರೂ ಪ್ರೀತಿಯಿಂದ ನಕೋಂತ ಇರಬೇಕು, ಸ್ವರ್ಗ ಸ್ವರ್ಗ ಇದ್ದಂಗೆ ಇರ್ಬೇಕು. ಒಬ್ಬೊಬ್ಬರ ಅತ್ತೆ ಏನು ಮಾಡಿದ್ಲಂತಂದ್ರೆ ಎಲ್ಲಿ ಹೋಗಿ ಯಾರು ಕೂಡ ಮಾತಾಡ್ಕೋತ ಕುಂಡ್ರದು ಬಾಡ್ರೆ ಹೆಣ್ಮಕ್ಳು ಮಾತಂದ್ರೆ ಭಾಳ ನೋಡ್ರಿ ನಮ್ಮವುಗಳು ಒಟ್ಟು ಅದು ಸಣ್ಣಂಗೆ ಗುನು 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 ಮಾತಾಡೋದ್ರಿ. ನಾ ಅಂತೀನಿ ಇವ ಹನ್ನೆರಡನೇ ಶತಮಾನದೊಳಗೆ ಶರಣರು ಬಸವಣ್ಣ, ಅಣ್ಣ ಬಸವಣ್ಣ, ಚನ್ನ ಬಸವಣ್ಣ, ಅಕ್ಕ ಮಹಾದೇವಿ ಅವರು ಮಾತಾಡಿದ್ರು, ಅವ್ರು ಮಾತಾಡಿದ ಮಾತ ಇವತ್ತು ವಚನ ಆಗ್ಯಾವ್ರಿ ಅವರು. ಈ ಸಕ್ಕಿ ಆಶೆ ನಿಮಗೇಕೆ ಮಾರಯ್ಯ ನೊಪ್ಪ ಅಮರೇಶ್ವರ ಲಿಂಗಕ್ಕೆ ಸಲ್ಲದ ಬೋಣ ಅಲ್ಲಿಯೇ ಸುರಿದು ಬನ್ನಿ ಮಾರಯ್ಯ. ಎಷ್ಟು ಚಂದ ಬರೀ ಮಾತಾಡಿದ ಮಾತ ವಚನ ಅದು. ಮತ್ತು ನೀವು ಮಾತಾಡ್ತೀರಲ್ರಿ ಅವ, ನಿಮ್ಮ ಯಾಕೆ ವಚನ ಆಗಿಲ್ಲ? ನಿಮ್ಮ ಯಾಕೆ ವಚನ ಆಗಿಲ್ಲ? ನಿಮ್ಮ ಅಲ್ರಿ, ನಾ ಬೇರೆ ಊರವ್ರದ್ದು ಹೇಳ್ತಿರ್ತೇನೆ ರೀ. ಮತ್ತು ಮಾತಾಗೋದು ಒತ್ತಾಟಿಗಿಲ್ರಿ, ಹಾಂ, ಅದು ದೀಪಾನ ಹಸ್ತಾವು, ನಾ ಬೆಂಕಿ ಅನ್ನಂಗಿಲ್ಲ. ಮತ್ತು ದೀಪಾನ ಹಸ್ತಾವು ನಮ್ಮ ಮಾತು. ನಮ್ಮ ಮಾತಿನಿಂದ ಏನೇನಕತಿ ಹೇಳಕ್ಕೆ ಬರಂಗಿಲ್ಲ, ಅಂಥ ಮಾತು ನಮ್ಮ. ಒಂದೀಟ ಕೆಲಸದ ಸೌಡು ಶ ಮೊದಲ ಸೌಡ್ ಇರಂಗಿಲ್ಲ ರೀ ನಿಮಗವ. ಏನು ಮುಂಜಾನೆ ಎದ್ರಿ ಅಂದ್ರೆ ಚಂಜಿ ತನಕ ನೀವೆಲ್ಲ ಅದಿರಂತ ನಾವೆಲ್ಲ ಬದುಕಿವ್ರಿ ಅವ. ಮತ್ತು ಮುಂಜಾನೆ ನೀವು ಉಪ್ಪಿಟ್ಟು ಮಾಡಿಕೊಳ್ಳಿಲ್ಲ ಅಂದ್ರೆ ನಮ್ಮ ಗತಿ ಏನಾಕತಿ? ಎದ್ದು ಕೂಡಲೇ ಅದು ಮತ್ತು ಚಂಜಿ ಮಾಡಿ ಅದ್ರದ್ದೆಲ್ಲ ಪ್ಲ್ಯಾನಿಂಗ್, ನಾಳೆ ಏನು ಮಾಡ್ಬೇಕು ಅನ್ನೋದು ಚಂಜಿ ಮಾಡಿನ ಪ್ಲ್ಯಾನಿಂಗ್ ನಿಮ್ಮದು. ನಮ್ಮದು ಏನೂ ಇರಂಗಿಲ್ಲ. ನಮ್ಮದು ಪ್ಲ್ಯಾನ್ ಏನಂದ್ರೆ ಹಾಕಿ ಕೊಟ್ಟು ಕೂಡಲೇ ತಿಂದು ಕುಂಡ್ರದು ಅಂತ ನಮ್ಮ ಪ್ಲ್ಯಾನ್. ಏನು ನೀವು ತಟ್ನಾಗ ಹಾಕ್ತೀರಿ ಅದು ಮತ್ತು ಅದನ್ನು ಚಂದಂಗೆ ಸುಮ್ಮ ತಿಂದು ಹೋದ್ರೆ ಪಾಡ, ಇಲ್ಲಿಕಂದ್ರೆ ಏನು ಕೇನಾರ ಅಂದು ಹೋಗು ಮಂದಿ ನಮ್ಮ ಮಂದಿ. ಪ್ಲ್ಯಾನ್ ನಿಮ್ಮದು. ನಾಳೆ ಏನು ನಾಷ್ಟ ಮಾಡ್ಬೇಕು, ಇದು ಮಾಡ್ಬೇಕು, ಬಾಂಡೆ ತೊಳೆದಿಡ್ಬೇಕು. ಆಗ ಆನಂತರ ಮುಂಜಾನೆ ಎದ್ದು ಕೂಡಲೇ ಎಲ್ಲ ಕಸ ಹೊಡೆದು ಅದು ಮಾಡಿ ಇದು ಮಾಡಿ ಸ್ವಚ್ಛಂಗೆ ತೊಳೆದು ನಾಷ್ಟ ಮಾಡಿ ಅವರಿಗೆಲ್ಲ ಹಾಕಿ ಕೊಟ್ಟು ಮತ್ತು ಉಳಿದ್ರ ತಿನ್ನೋದಿಲ್ಲ ಅಂದ್ರೆ ಇಲ್ಲ. ಯವ್ವ ತಾಯಿ ಹೃದಯ ಎಂಥದ್ದು ಅಂತಂದ್ರೆ ನಾ ಭಾಳ ಕಡೆ ನೋಡೀನಿ. ಯಾಕಂದ್ರೆ ನಾನು ಒಂದು ಮನ್ಯಾಗ ಹುಟ್ಟಿನಲ್ರಿ ಯವ್ವ, ನನಗೂ ತಾಯಿ ಅದಾಳಲ್ರಿ ಅವ, ನನ್ನ ತಾಯಿ ಜ್ವಾಕ್ ಮಾಡ್ಯಾಳಲ್ರಿ ಅವ. ನಾ ಸಣ್ಣವಿದ್ದಾಗ ನಮ್ಮ ಮನ್ಯಾಗಿದ್ದಾಗ ನಮ್ಮವ್ವ ಏನು ಮಾಡ್ತಿದ್ಲಂದ್ರೆ, ಆಕೆದೊಬ್ಬಕ್ಕಿದಲ್ಲ ನಿಮ್ಮದು ಕತ್ತಿ ಇದು, ನಾಷ್ಟ ಮಾಡ್ತೀರಿ, ನಾಷ್ಟ ತಯಾರು ಮಾಡ್ತೀರಿ, ಗಡಿಗೆ ಒಳಗೆ ಗಡಿಗೆ ಒಳಗೆ ನಾಷ್ಟ ತಯಾರು ನೀವೇ ಮಾಡಿರ್ತೀರಿ, ಪಟ್ನ ತಾಟ್ ತೊಗೊಂಡು ಹಾಕೊಂಡು ತಿತ್ತೀರೇನು? ಮತ್ತು ನೀವೇ ಮಾಡಿರ್ತೀರಿ, ಯಾಕೆ ತಿನ್ನಂಗಿಲ್ಲ ರೀ? ಹಂಗ್ಯಾಂಗ್ರಿ ಸ್ವಾಮಿ ನೋಡ್ರಿ ಅವ, ನಾಷ್ಟ ಎಲ್ಲ ಚಲೋ ಹಂಗೆ ಮಾಡಿರ್ತೀರಿ, ಮಾಡಿ ಏನು ಮಾಡ್ತೀರಿ ಅಂದ್ರೆ ಮಕ್ಕಳಿಗೆ ಯಪ್ಪ ಬರ್ರಿ ಯಪ್ಪ, ಮಕ್ಕಳಿಗೆ ಕರಿತೀರಿ, ಮ ಹೆಣ್ಣು ಮಕ್ಕಳಿಗೆ ಬರ್ರಿವ ಬರ್ರಿವ, ಒಟ್ರಿಗೂ ಎಷ್ಟು ಮಕ್ಕಳಿರ್ತಾರ ಅವ್ರಿಗೆಲ್ಲ ಹಾಕಿ ಕೊಟ್ಟು, ಮತ್ತೆ ಯಾರು ಇರ್ತಾರ ಅವ್ರಿಗೆ ಹಾಕಿ ಕೊಟ್ಟು, ಗಂಡಗೆ ಅವ್ನು ಕರೆದು ಅವ್ಗೆ ಹಾಕಿ ಕೊಟ್ಟು, ಮತ್ತು ಅವು ಶಿ ಆಗಿತ್ತಂದ್ರೆ ಬಡ ಬಡ ಇನ್ನಟ್ಟು ಹಾಕ್ ಇನ್ನಟ್ಟು ಹಾಕ್ ಹಾಕೊಂಡು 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 ಗಾವಂಗೆ ಖಾಲಿ ಮಾಡ್ತಾವ. ಗಡಿಗೆ ಕೆರೆದು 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 ಹಾಕೋದು ಖಾಲಿ. ಆಗ ಯಾವ್ದಾರ ಒಂದು ಅವ್ವ ಅನ್ನೋದು ಕಾಳಜಿ ಇತ್ತಂದ್ರೆ ಯಾವ ಮತ್ತು ನಿನಗೆ ಯಾವ ಕೇಳಂಗಿಲ್ಲ. ಈಗಿನ ಕಾಲದಾಗ ನುಂಗಿ ನೀರು ಕುಡಿದು ಕುಂಡ್ರು ಮಕ್ಕಳು ಅದಾವ. ಯಾವ್ದಾರ ಒಂದು ಕಾಜಿ ಮಗಳಿತ್ತು ಮಗ ಇತ್ತು ಅಂದ್ರೆ ಮ ಮಗ ಅಂತೂ ಒಟ್ಟ ಕೇಳಂಗಿಲ್ಲ, ಮಗಳ ಏನೋ ಕೇಳ್ತಾಳೆ. ಯಾವ ಮತ್ತು ನಿನಗೆ ಅಂತ ಕೇಳಿದಾಗ ಇಲ್ಲಪ್ಪ ನಾನು ತಿತ್ತನ ನನಗೊಂದಿಟ್ಟು ಅದ ಇದು ಅಂತ ತಿಳ್ಕೊಂಡು ಮಾಡಿದ ನಾಷ್ಟ ಎಲ್ಲರಿಗೂ ತಿನ್ನಿಸಿ ನಿನ್ನಿದೇನಾರ ಇದ್ರೆ ತಿಂದುಕೊಂಡ್ರು ತಾಯಿ ಯಾರಾದರೂ ಇದ್ರೆ ನೀವು ಅದಕ್ಕೆ ಜಗತ್ತಿನೊಳಗೆ ತಾಯಿಗೆ ದೇವ್ರಂತಾರ್ರಿ ಅವ, ಅದಕ್ಕೆ ಜಗತ್ತಿನೊಳಗೆ ತಾಯಿಗೆ ದೇವ್ರಂತಾರೆ. ಅಂಥ ತಾಯಿಂದಿರಿ ನೀವೆಲ್ಲ. ನಾಷ್ಟ ಆತಂದ್ರೆ ಸುಮ್ ಕುಂಡ್ರದನ್ರಿ, ಮತ್ತೆ ಅವು ತಂದು ತೊಳ್ಯಾಕ ಹತ್ತೋದು, ಮತ್ತೆ ಮಧ್ಯಾಹ್ನ ಚಾಲೂನ, ಮತ್ತೆ ಎಲ್ಲ ಅವ್ರಿಗೆ ಹಾಕಿ ಮಧ್ಯಾಹ್ನ ಮತ್ತೆ ಅವ್ನು ತೊಳೆದು ಮತ್ತೆ ಚಂಜಿ ಮಾಡೇ ಮಾಡ ಸೌಡ ಇಲ್ರಿ ಅವ ನಿಮ್ಗೆ. ಹಿಂಗೆ ಹೇಳಿದ ಕೂಡಲೇ ಈಗ ಬೇಸರ ಬರಾಕತ್ತೈತು. ನಮಗೇನು ಕೆಲಸ ಮಾಡುವಾಗ ಸ್ವಾಮಿ ಬೇಸರ ಬಂದಿಲ್ಲ, ನೀ ಹೇಳುವಾಗ ಬೇಸರ ಬರಾಕತ್ತೈತಿ, ಇಟ್ಟೆಲ್ಲ ನಾವು ಮಾಡ್ತೀವಿ ಅಂತೇಳಿ. ಹೌದಿಲ್ರಿ ಅವ? ಸೌಡ ಇರಂಗಿಲ್ಲ. ಸೌಡ್ ಸಿಕ್ಕಿತು ಅಂದ್ರೆ ಇನ್ನೊಬ್ಬರು ಕೂಡ ಕೂತ ಆ ಈಕಿದ ಹಿಂಗಾತತ್ಲ ನೋಡು, ಯಾ ಯಾವಕಿದ ಏನು ಸುದ್ದಿಯೋ ಯಾರ್ದೋ ಏನೋ, ನಂಬುದು ಏನಾಗೈತೆ ಅದನ್ನ ನೋಡಂಗಿಲ್ಲ ನಾವು. ಆಕಿದ ಹಂಗಾತು, ಈಕಿದ ಹಿಂಗಾತು, ಅವ್ರದ್ದು ಹಂಗಾತು, ಮೊನ್ನೆ ಅವ್ರದ್ದೇನೋ ಮನೆ ಮದುವೆ ನಿತ್ತತ್ಲ, ಬಲ್ ಖುಷಿ ರೀ ನಮ್ಮ ಮಂದಿಗೆ ಅವ್ರ ಮದುವೆ ನಿತ್ತರ. ನಿಮಗಲ್ರಿ ಅವ, ಇಂಥವ್ರು ಒಬ್ಬೊಬ್ರು ಹೆಣ್ಮಕ್ಳು ಇರ್ತಾರೆ, ನೋಡ್ಕೋತ ಕೂತಿರ್ತಾರೆ ಒಟ್ಟು. ಅಂಥ ಅಂಥ ಬುದ್ಧಿ ಒಟ್ಟೆ ಇರಬಾರ್ದು ನಮಗೆ, ಒಟ್ಟೆ ಇರಬಾರ್ದು. ಅವ್ರದ್ದು ಯಾರ್ದು ಏನಾಕಾಗಿಲ್ಲ, ಮಂದಿ ಕೂಡ ಹೋಗಿ ಮಾತಾಡ್ಕೋತ್ಕೊಂಡು ಒಬ್ಬ ಹೆಣ್ಮಗಳು ಹೋಗಿ ಅತ್ತಿ ಹಿಂಗೆ ಕುಂಡಿರ್ತಾಳೆ ಕುಂಡಿರ್ತಾಳೆ ಅನ್ಕೊಡ್ದು, ಸೊಸಿ ಇಟ್ಟು ಚಲೋ ಇತ್ತು ರೀ, ಚಲೋ ಸೊಸಿನ ಮಾಡ್ಕೋಬೇಕಂತೀರಿ ನೀವೆಲ್ಲ. ಕರೆ ಕೋಡಿಗಳು ಬರ್ತಾವಂತ ಈ ಊರಾಗಲ್ರ ಬೇರೆ ಊರಾಗ ಬರ್ತಾವಂತವು ಏನು ಮಾಡಿದ್ರಿ? ಒಬ್ಬ ಹೆಣ್ಮಗಳು ಹಿಂಗೆ ಕುಂಡಿರ್ತಾಳೆ ಕುಂಡಿರ್ತಾಳೆ ಅನ್ಕೊಡ್ದ, ಆಕಿ ಯಾಕೆ ಜಾಗದಾಗ ಕುಂಡಿರ್ತಾಳಲ್ಲ ಹೋಗಿ ಅಲ್ಲೊಂದು ಚಾಪಿ ಹಾಸ್ತಿದ್ಲು ಚಾಪಿ ಹಾಸ್ತಿದ್ಲು. ಓಣನವರೆಲ್ಲ ಅಂದ್ರು, ಏನು ಸೊಸಿನ ತಂದಾಳ, ಏನು ಚಲೋ ಅದ ಪಾಪ, ಎಟ್ಟು ಅತ್ತಿಗೆ ಚಂದ ನೋಡ್ಕೋತಾಳ, ಎಲ್ಲಾರ ಬಂದು ಕುಂಡಿರ್ತಾಳ ಅಂದ್ರೆ ಚಾಪಿನ ಹಾಸ್ತಾಳ ಕೆಳಗ. ನಾಲ್ಕೈದು ಮಂದಿ ಸ್ವಸ್ಥರ ಬಂದು ಕೇ ಯಾಕೆ ಅವ್ರ ಮನ್ಯಾಗ ಅವ್ರನ್ನ ಬೇಯಾಕತ್ತಿದ್ರು ನೋಡು, ಅವ್ರ ಮನೆ ಇದು ಮತ್ತೆ ನಿಮ್ಮ ಮನ್ಯಾಗೆಲ್ಲ ಇದ್ದದಲ್ಲ, ಅವಕ್ಕೆ ಭಾಳ ಚಂದ ಸೇವೆ ಮಾಡಕತ್ತ ನೋಡಲ್ಲ ಅಂದ್ಬಿಟ್ಟು ಬಾಜು ನಮ್ಮದು ಆಗೈತೆ ನೋಡಿ ಹಿಂಗೆ.
ಹೌದಿಲ್ರಿ? ಆಕಿ ಬಂದು ಚಾಪಿ ನೀ ಯಾಕೆ ಹಾಸ್ತಿ ಹಿಂಗ್ಯಾಕಂದ್ ನಿನ್ನೆ ಚಾಪಿ ಹಾಸಾಕತ್ತಿದ್ಲ ಎಲ್ಲ ಅಂದ ಕೂಡಲೇ ಆಕಿ ಅಂದ್ಲು, ಅದ್ರ ಸಲಾಗಿ ನಾ ಯಾಕೆ, ಆಕೆ ಅಂದದ್ದು ಹೇಳ್ತೇನ್ರಿ, ಅದ್ರ ಸಲಾಗಿ ನಾ ಯಾಕೆ ಹಾಸಾಕ ಹೋಗ್ಲಿ, ಅದು ನಿನ್ನೆ ನನ್ನ ಮದುವೆಯಾಗ ಏನು ದೊಡ್ಡ ಶೀರಿತ್ಲ ಅದನ್ನು ಉಟ್ಕೊಂಡದ ಅದು ಯಾವ್ದು ಅತ್ತಿ ನನ್ನ ಮ ಯಾವ್ದು ಉಟ್ಕೋಬೇಕು ಬಿಡ್ಬೇಕು ಅನ್ನೋದು ಗೊತ್ತರ ಆಗ್ಬೇಕಲ್ಲ, ಇನ್ನೇನು ಬ್ಯಾಡ ಅನ್ನೋದತ್ತೆ. ಏನಾಯಿತು ಅಂದ್ರೆ ಯಾವ ನನ್ನ ಮದುವೆಯಾಗ ದೊಡ್ಡ ಶೀರಿತ್ಲ ಪಿತಾಂಬರ ಅದನ್ನು ಎಂಬತ್ತು ಸಾವಿರ ರೂಪಾಯಿ ಕೊಟ್ಟು ನಾ ತಂದನಿ, ಯಾವಾಗಾರ ಒಮ್ಮೆ ನಾ ಉಟ್ಕೋತನ, ಸೂಟ್ಕೇಸ್ ತೆಗೆದು ಉಟ್ಕೊಂಡು ನಿಂತೈತಿ ದ್ಯಾಮವನ ಗತೆ. ಮತ್ತದು ಅಂಥದ್ದು ಉಟ್ಕೊಂಡು ಎಲ್ಲಿ ಕುಂಡಿರ್ಬೇಕು ಎಲ್ಲಿ ಬಿಡ್ಬೇಕು ಅನ್ನೋದು ಅದರ ಜ್ಞಾನ ಬೇಕಲ್ಲ. ಹೋಗಿ ಅಲ್ಲಿ ಮಂದಿ ಬಚ್ಚಲ್ ನೀರು ಗಟ್ರ ಬರ್ತದೆ ಅಲ್ಲಿ ಹೋಗಿ ಕುಂಡಿರ್ತಾಳೆ. ಅದಕ್ಕೆ ನಾವು ಓದೋ ಚಾಪಿ ಆಶಾನೆ ಅಕ್ಕಿ ಸಂಬಂಧ ಅಲ್ಲ, ನನ್ನ ಸೀರೆ ಸಂಬಂಧ. ನಾ ಅಕ್ಕಿ ಸಂಬಂಧ ಆಸಿಲ್ಲ, ನನ್ನ ಸೀರೆ ಸಂಬಂಧ. ಆದ್ರೆ ನಾವು ಹೆಂಗಂತಂದ್ರೆ ಯಾವ ಮನಿಯೊಳಗೆ ಅತ್ತಿ ಸೊಸಿ ಯಾವ ಭಾಳ ಚಂದ ಬಾಳೆ ಮಾಡ್ಬೇಕು. ದೇವ್ರು ಎದಕ್ಕೆ ಮೆಸ್ತಾನತ್ತೀರಿ ನೀವು? ಅಲ್ಲಿ ತಾಸು ಗಂಟ್ಲೆ ಹೋಗಿ ಕಣ್ಣು ಮುಚ್ಕೊಂಡು ಕೂತ್ರ ದೇವ್ರ ಮೆಸ್ತಾನೇನ್ರಿ ಇವ? ಮನ್ಯಾಗ ಅದಾವ್ರಿ ದೇವ್ರ. ನಿನ್ನ ಗಂಡ ದೇವ್ರದಾನ್, ನಿಮ್ಮ ಅತ್ತಿ ದೇವ್ರನ್ನ ದೇವ್ರಂತೆ ನೋಡ್ಕೋ, ನಿಮ್ಮ ಮಕ್ಕಳನ್ನ ದೇವ್ರಂತೆ ನೋಡ್ಕೋ, ಇನ್ನುಳಿದ ಅಣ್ಣ ತಮ್ಮ ಎಲ್ಲರೂ ಅವಿಭಕ್ತ ಕುಟುಂಬ, ಒಬ್ರಿಗೊಬ್ಬರು ಪ್ರೀತಿ. ನಾ ಅಲ್ಲಿ ಗುಲ್ಬರ್ಗ ಡಿಸ್ಟಿಕ್ ಅಂಕಲಿಗೆ ಅಂತ ಒಂದು ಊರು ಅದರಿ, ಆ ಊರಿಗೆ ಹೋಗಿನ. ಆ ಊರೊಳಗೆ ಎಷ್ಟು ಮಂದಿ ಅಂದ್ರೆ ಇಪ್ಪತ್ತು ಇಪ್ಪತ್ತೆಂಟು ಮಂದಿ ಇದ್ರಿ ಆ ಮನಿಯೊಳಗೆ. ರಾತ್ರಿ ಹನ್ನೆರಡು ಗಂಟೆಗೆ ಪ್ರವಚನ ಮುಗಿಸಿ ಬರ್ತಿದ್ನ ಅವ್ರ ಮನಿಯೊಳಗೆ. ಅವ್ರ ಮನಿಯೊಳಗೆ ಪದ್ಧತಿ ಹೆಂಗಂದ್ರೆ ಮಾಡಿದ ಅಡುಗೆ ಎಲ್ಲ ಇಂಥದ್ದೊಂದು ಕಟ್ಟಿತ್ತು, ಕಟ್ಟಿ ಮ್ಯಾಗೆಲ್ಲ ಅಡುಗೆ ತಂದಿಟ್ಟು ಒಟ್ಟರು ಸುತ್ತೂರಿಗೆ ಕುಂಡ್ರಿಸಿ ಕೂತು ಒಬ್ರಿಗೊಬ್ರು ಒಬ್ರಿಗೊಬ್ರು ನೀಡಿ ಒಟ್ಟರು ಉಣುದು ಒಟ್ಟರು ನೀಡುದು. ನಾನೇ ಸ್ವರ್ಗ ಮ್ಯಾಲಿಲ್ಲೋ ಯಪ್ಪ, ಇಲ್ಲೇ ಅದ ನೋಡೋ ಯಪ್ಪ ಅಂತ ನನಗನ್ನಿಸ್ತು. ಎಲ್ಲರೂ ಕೂಡಿ ಗಂಡ ಹೆಂಡತಿ ಮಕ್ಕಳು ಅಣ್ಣ ತಮ್ಮ ತಾಯಿ ಎಲ್ಲರೂ ಕೂಡಿ ಪ್ರೀತಿಯಿಂದ ಮಾತಾಡ್ಕೊಂತ ಕುಂತು ಊಟ ಮಾಡಿ ನಕ್ಕೋಂತ ಇದ್ರೆ ಸ್ವರ್ಗ ಎಲ್ಲಿ ಅದ ರೀ ಅವ? ಇದೇ ಸ್ವರ್ಗ. ಇದ್ದದ್ದನ್ನು ಸ್ವರ್ಗ ನಾವೇ ಮಾಡ್ಕೋಬೇಕು. ಮತ್ತು ದ್ಯಾಮವನ ಗತಿ ಮೂತಿ ಬಾಸ್ಕೊಂಡು ಕೂತ್ರ ಗಂಡ ಬಂದ ಕೂಡಲೇ ಊಟ ಅಂದ್ ಅಲ್ಲೇ ಐತಿ ತಿನ್ಲ ಅಂದ್ರೆ, ಮಕ್ಕಳು ಬಂದೆ ಇವ ಊಟ ಅಂದ್ಕೂಲೆ ಅಲ್ಲೇ. ಅದು ಹೆಣ್ಮಗಳ ಪದ್ಧತಿನೇ ಅಲ್ಲ, ಹೆಣ್ಮಗಳ ಪದ್ಧತಿನೇ ಅಲ್ಲ. ಕಾರಣ ಏನಂತಂದ್ರೆ ನಮ್ಮ ಮನೆ ಸ್ವರ್ಗ ಆಗಬೇಕಾಗಿತ್ತು ಅಂದ್ರೆ ನಾವೇನು ಮಾಡ್ಬೇಕಂತಂದ್ರೆ ಎಲ್ಲರನ್ನ ಕರ್ಕೊಂಡು ಹಂಚ್ಕೊಂಡು ತಿಂದು ಪ್ರೀತಿಯಿಂದ ಮಾತಾಡಿ ಒಬ್ಬರ ಮನಸ್ಸಿಗೆ ನೋವು ಆಗುವಂಗೆ ಮಾತಾಡಬಾರ್ದು ನೋಡ್ರಿ ಅವ. ಒಬ್ಬರ ಮನಸ್ಸಿಗೆ ನೋವು ಆಗುವಂಗೆ ಮಾತಾಡಬಾರ್ದು. ಇನ್ನೊಬ್ಬರ ಕಣ್ಣೊಳಗೆ ನೀರು ಬರ್ಲಾರ್ದಂಗೆ ನೀ ಇದ್ದಿ ಅಂತಂದ್ರೆ ದೇವ್ರ ತಕ್ಕ ನೀ ಹೋಗಬೇಡ, ನಿನ್ನ ತಕ್ಕ ದೇವ್ರು ಬರ್ತಾನೆ, ನೀನು ಹುಡುಕ್ಯಾಡ್ಕೋತ. ಹಿಂದಿನ ಸಂತರಿಗೆ ಯಾರೂ ಹೋಗಿಲ್ಲ, ದೇವ್ರನ ಅವ್ರ ಮನೆಗೆ ಬರ್ತಾನ. ಗೋರಾ ಕುಂಬಾರ ಎಲ್ಲಿ ಪಂಡ್ರಪುರಕ್ಕೆ ಹೋಗಿದ್ದೇನ್ರಿ? ಇಲ್ಲ, ಓಡಿ ಅವನ ಅವನ ಮನ್ಯಾಗ ಬಂದರಿ. ಗೋರಾ ಕುಂಬಾರನ ಮನಿಯೊಳಗ ಪಾಂಡುರಂಗ ತಾನೇ ಬಂದ, ಅಡಿಗೆ ಮಾಡ್ಯಾನ, ಊಟ ಮಾಡಿಸಾನ, ಜಳಕ ಮಾಡಿಸಾನ. ಅಷ್ಟೇ ಅಲ್ರಿ, ಗೋರಾ ಕುಂಬಾರನ ಅರಿವಿ ಒಕ್ಕೊಂಡು ಬಂದಾನ್ರಿ ಪರಮಾತ್ಮ.
ಗೋರಾ ಕುಂಬಾರ ಉಟ್ಟು ಕಳೆದಿರತಕ್ಕಂಥ ದೋತ್ರ ಹೊಕ್ಕೊಂಡು ಬಂದನ್ರಿ ಪರಮಾತ್ಮ. ಎಂಥ ಭಕ್ತಿ ಮಾಡಿರ್ಬೇಕು, ಎಷ್ಟು ಅವನ ಮನಸ್ಸು ಪವಿತ್ರ ಇರಬೇಕು, ಎಷ್ಟು ಅವನ ಮನಸ್ಸು ಸ್ವಚ್ಛ ಇರ್ಬೇಕು ರೀ ಅವ. ಹಂಗೆ ನಮ್ಮ ಭಕ್ತಿ ಪರಿಪಕ್ವಾಯಿತ್ತು ಅಂದ್ರೆ, ನಮ್ಮ ಮನಸ್ಸು ಸ್ವಚ್ಛ ಇತ್ತು ಅಂದ್ರೆ ಪರಮಾತ್ಮನು ಒಲಿತಾನೆ, ಆನಂತರ ಈ ಜನನೂ ಒಲಿತಾರೆ, ಜನನೂ ಮೆಚ್ಚುತ್ತಾರೆ. ಆ ರೀತಿಯೊಳಗೆ ತಾವೆಲ್ಲರೂ ಲಕ್ಷ್ಯ ಯಾವ ಕಡೆ ಇರ್ಬೇಕಂತಂದ್ರೆ ಪರಮಾತ್ಮನ ಕಡೆಗೆ. ಅದ್ದೆಯನ್ನು ನಿರ್ಮಾಣ ಮಾಡೀನಿ. ನೀರ, ಅಗ್ನಿ, ವಾಯು, ಈ ಪಂಚಮಹಾಭೂತಗಳನ್ನು ನಿರ್ಮಾಣ ಮಾಡಿದೆ. ನನಗೆ ತೃಪ್ತಿಯಾಗಲಿಲ್ಲ. ಮತ್ತೇನಂತಂದ್ರೆ ಅಲ್ಲಿ ಎಷ್ಟೋ ಗಿಡಗಳನ್ನು, ಮರಗಳನ್ನು, ಸಸ್ಯಗಳನ್ನು, ಕ್ರಿಮಿಕೀಟಗಳನ್ನು, ಇವೆಲ್ಲವುಗಳನ್ನು ನಿರ್ಮಾಣ ಮಾಡಿದೆ, ತೃಪ್ತಿಯಾಗಲಿಲ್ಲ. ಅದರ ಜೊತೆಗೆ ಪಶು, ಪಕ್ಷಿ, ಪ್ರಾಣಿಗಳನ್ನು ಎಲ್ಲವುಗಳನ್ನು ನಿರ್ಮಾಣ ಮಾಡಿದೆ, ನನಗೆ ತೃಪ್ತಿಯಾಗಲಿಲ್ಲ. ಪಶುಗಳಲ್ಲಿ ಎಂಥ ಶಕ್ತಿ ಅದ, ಗಿಡ ಮರಗಳಲ್ಲಿ ಎಂಥ ಶಕ್ತಿ ಅದ, ಈ ಭೂಮಿಯಲ್ಲಿ ಎಂಥ ಶಕ್ತಿ ಅದ. ನಿಮ್ಗೆ ಗೊತ್ತಿರಲಿ, ಈ ಭೂಮಿ ಅಂದ್ರೆ ಪರಮಾತ್ಮ, ಈ ನೆಲ ಅಂದ್ರೆ ಪರಮಾತ್ಮ. ಪರಮಾತ್ಮ ಅಂತ ಯಾರಿಗಂತೀರಿ? ನಮ್ಮ ನಿಮ್ಮ ಭಾಷೆಯೊಳಗೆ ದೇವ್ರಂತ ಯಾರಿಗೆ ಅನ್ಬೇಕಂದ್ರೆ, ಯಾರು ನಮ್ಮನ್ನ ಎಲ್ಲದರಿಂದ ರಕ್ಷಣೆ ಮಾಡ್ತಾರಲ್ಲ, ದುಃಖದಿಂದ ಬಿಡುಗಡೆ ಮಾಡ್ತಾರಲ್ಲ, ಅವರೇ ದೇವರ. ಈ ಭೂಮಿ ನಮ್ಮನ್ನು ರಕ್ಷಣೆ ಮಾಡಿದೆಯಲ್ಲ, ಈ ಭೂಮಿ ಐತಂತ ನಾವು ನಡೆದಾಡ್ತೀವಿ, ಭೂಮಿ ಐತಂತ ನಾವು ಊಟ ಮಾಡ್ತೀವಿ. ಭೂಮಿನೇ ಇರಲಿಲ್ಲ ಅಂದ್ರೆ ಎಲ್ಲಿ ಊಟ ಮಾಡಕ್ಕೆ ಬರ್ತಿತ್ತು? ಏನು ಬೆಳೀತಿದ್ದೀವಿ? ಏನೂ ಮಾಡೋಕೆ ಬರಂಗಿಲ್ಲ. ಭೂಮಿ ಇದು ಪರಮಾತ್ಮನಿಂದ ನಿರ್ಮಾಣ ಆದದ್ದು, ಇದು ಪರಮಾತ್ಮ, ಇದು ಪರಮಾತ್ಮ. ಅದಕ್ಕೆ ಎಲ್ಲದರಲ್ಲಿ ಪರಮಾತ್ಮ ಅದಾನ, ಅದರ ನೋಡುವ ಕಣ್ಣು ಬರುವಲ್ಲು ನಮಗ. ಎಲ್ಲದರಲ್ಲಿ ಪರಮಾತ್ಮ ಅದಾನ. ಯತ್ರ ಯತ್ರ ಮನೋರ್ಯಾತಿ ತತ್ರ ತತ್ರ ಬ್ರಹ್ಮ ದರ್ಶನಂ. ಎಲ್ಲೆಲ್ಲಿ ನೋಡ್ತೀರಿ, ಎಲ್ಲೆಲ್ಲಿ ಮುಟ್ಟುತ್ತೀರಿ, ಅಲ್ಲೆಲ್ಲ ಪರಮಾತ್ಮನೇ ಅದಾನ. ನೀವು ಮುಟ್ಟೋದು ಪರಮಾತ್ಮನನ್ನ, ನೀವು ನೋಡೋದು ಪರಮಾತ್ಮನನ್ನ, ನೀವು ವಾಯುವನ್ನು ಕುಡಿತೀರಲ್ಲ ಅದು ಪರಮ, ಎಲ್ಲವೂ ಪರಮಾತ್ಮ. ಅದಕ್ಕೆ ಅದನ್ನು ಕನ್ನಡದೊಳಗೆ ಬಸವಣ್ಣವ್ರು ಹೇಳಿದ್ರು ನೋಡ್ರಿ, ಏನು? ಈ ಎತ್ತೆತ್ತ ನೋಡಿದಡತ್ತತ್ತ ನೀನೇ ದೇವಾ.
ಎತ್ತೆತ್ತ ನೋಡಿದಡತ್ತತ್ತ ನೀನೇ ದೇವ. ನಾ ಎಲ್ಲಿ ನೋಡಕ್ಕೆ ಹೊಕ್ಕಲ್ಲ ಅಲ್ಲಿ ನೀನ ಅದಿಯಲ್ಲ ಪರಮಾತ್ಮ. ಭೂಮಿ ನೋಡಕ್ಕೆ ಹೊಕ್ಕನು ಅಲ್ಲಿ ನೀನೇ, ನೀರು ನೋಡಕ್ಕೆ ಹೊಕ್ಕನು ಆ ನೀರಿನೊಳಗೆ ನೀನೇ. ಎತ್ತೆತ್ತ ನೋಡಿದಡತ್ತತ್ತ. ಕೊನೆಗೆ ತಾಯಿಯಲ್ಲಿ ಪರಮಾತ್ಮ, ತಂದೆಯಲ್ಲಿ ಪರಮಾತ್ಮ, ಹೆಂಡತಿಯಲ್ಲಿ ಪರಮಾತ್ಮ, ಮಕ್ಕಳಲ್ಲಿ ಪರಮಾತ್ಮ, ನೀರಿನಲ್ಲಿ, ಗಾಳಿಯಲ್ಲಿ, ಮರದಲ್ಲಿ. ಕೇಳಿಲ್ಲ ಪ್ರಹ್ಲಾದ, ಪರಮಾತ್ಮ ಎಲ್ಲಿ? ಈ ಕಂಬದಲ್ಲಿರುವಣೇ ಅದಾನ. ನಿಮ್ಮ ಮನ್ಯಾಗ ಕಂಬದಾಗ ಅದಾನಿಲ್ರಿ, ಮತ್ತು ಹೋಗಿ ಜಜ್ಜಿರಿ. ಮತ್ತೆ ಕೇಳ್ತಾನವ, ಈ ಕಂಬದಲ್ಲಿ ಆ ಕಂಬದಲ್ಲಿ ಅದಾನ, ಈ ಕಂಬದಲ್ಲಿ ಈ ಕಂಬದಲ್ಲಿ ಅದಾನ, ನಿನ್ನಲ್ಲಿ ನನ್ನಲ್ಲಿ ಅದಾನ. ಆ ನಿನ್ನಲ್ಲಿದ್ದರೂ ಇರಬಹುದು, ಯಾಕಂದ್ರೆ ನೀವು ಕಾಯಂ ಅವನ್ನ ನೆನೆಸ್ತೀಯಲ್ಲ, ನಿನ್ನಲ್ಲಿದ್ದರೆ ಇರಬಹುದು. ಮತ್ತು ನನ್ನಲ್ಲಿ ನನ್ನಲ್ಲಿಯೂ ಅದಾನ ಅಂದ್ಕೂಡಲೇ ಸಿಟ್ಟು ಬಂದ ಈ ಕಂಬದಾಗ ಅದಾನ ಅಂದ್ಕೂಡಲೇ ಕಂಬ ಬಡದ ಬಂದ ಅಲ್ಲೇ. ಪರಮಾತ್ಮ ಯಾಕ ಆ ವೇಷವನ್ನು ತಾಳ್ಕೊಂಡು ಬಂದ ಅಂತಂದರೆ ಬದುಕಿನ ಸೂತ್ರಗಳನ್ನು ಕಲಿಬೇಕು ನಾವು. ಅಲ್ಲಿ ಕಂಬದಲ್ಲಿ ಬಂದಲ್ರಿ ಪರಮಾತ್ಮ, ಯಾವ ರೂಪದೊಳಗೆ ಬಂದ? ನರಸಿಂಹ. ನರಸಿಂಹ ಯಾಕಂತಂದ್ರ ಈ ಈ ಪರಮಾತ್ಮನನ್ನ ನೋಡ್ಬೇಕಣ್ಣು ಇವು ಏನದ ನೋಡ್ರಿ, ಪ್ರಹ್ಲಾದನಪ್ಪ ಹಿರಣ್ಯಕಶಪ, ಅವನ ಹೃದಯದೊಳಗೆ ಸಿಂಹಣ ಇತ್ತು, ಅವನ ಹೃದಯದೊಳಗೆ ಕ್ರೋಧಾಗ್ನಿ ಇತ್ತು, ಅವನ ಹೃದಯದೊಳಗೆ ಸಿಟ್ಟಿತ್ತು. ಆ ಸಿಟ್ಟಿನ ಕಣ್ಣಿಲೆ ನೋಡಿದಾಗ ಅವ ಹಂಗ ಕಂಡ. ನೀವು ಪರಮಾತ್ಮನನ್ನ ಯಾವ ಕಣ್ಣಿಲಿ ನೋಡ್ತೀರಿ ಹಂಗ ಕಾಂತನ ಪರಮಾತ್ಮ. ಸಿಟ್ಟಿಲೆ ನೋಡಿದ್ರಂದ್ರೆ ಅವನು ಹಂಗೆ ಕಾಂತಾನ, ಅವನು ಹಂಗೆ ಬರ್ತಾನ. ಎಲ್ಲ ಕಡೆಗೆ ಪರಮಾತ್ಮ ಅದಾನೆ. ಗಾಳಿಯಲ್ಲಿ ಅದಾನ ಪರಮಾತ್ಮ. ಮತ್ತು ಗಾಳಿ ಐತಿ ಅಂತ ನಾವು ಬದುಕಿವಿಲ್ಲ. ಗಾಳಿ ಇರಲಿಲ್ಲ ಅಂದ್ರೆ ನೀವೆಲ್ಲರೂ ರೆಸ್ಟ್ ಮಾಡ್ತೀರಿಲ್ಲ. ಅದ್ರಾಗ ಹೆಣ್ಮಕ್ಳಿಗೆ ರೆಸ್ಟ್ ಇಲ್ಲ ಬಿಡ್ರಿ. ರವಿವಾರ ನೋ ರೆಸ್ಟ್, ರವಿವಾರ ಆಫೀಸ್ ಸೂಟಿ, ಬ್ಯಾಂಕ್ ಸೂಟಿ, ಗೌರ್ಮೆಂಟ್ ಹಾಲಿಡೇ.